T20 ವಿಶ್ವಕಪ್ ಟೂರ್ನಿ ಮುಗಿದಿದ್ರು ಕೂಡ ಫೈನಲ್ ಪಂದ್ಯದಲ್ಲಿ Suryakumar Yadav ಅವರು ಹಿಡಿದ ಕ್ಯಾಚ್ ಬಗ್ಗೆ ಚರ್ಚೆಗಳು ಇನ್ನೂ ಮುಗಿತಾ ಇಲ್ಲ. ಬೌಂಡ್ರಿ ಲೈನ್ಗೆ ಬಳಸೋ ಕುಶನ್ ಹಿಂದಕ್ಕೆ ತಳ್ಳಲಾಗಿತ್ತು. ಭಾರತದ ಬೌಲಿಂಗ್ ವೇಳೆ ಬೇಕಂತಾನೇ ಕುಶನ್ ಹಿಂದಕ್ಕೆ ದೂಡಲಾಗಿತ್ತು. Suryakumar Yadav ಅವರು ಬೌಂಡ್ರಿ ಗೆರೆಯನ್ನ ತುಳಿದಿದ್ದಾರೆ ಎನ್ನಲಾದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ಈಗ ಭಾರತ ಗೆದ್ದಿರೋ T20 ವಿಶ್ವಕಪ್ ವಾಪಸ್ ಕೊಡಬೇಕಾ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ. ಕೆನ್ನಿಂಗ್ಟನ್ ಓವಲ್ ಕ್ರಿಕೆಟ್ ಮೈದಾನದಲ್ಲಿ ಜೂನ್ 29 ಶನಿವಾರ ರಾತ್ರಿ ನಡೆದಿದ್ದ ಅತ್ಯಂತ ರೋಚಕ T20 ವಿಶ್ವಕಪ್ ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ 7 ರನ್ಗಳ ಅಂತರದಿಂದ ಗೆಲುವು ಸಾಧಿಸಿ 13 ವರ್ಷಗಳ ನಂತರ ಐಸಿಸಿ ಟ್ರೋಫಿ ಬರವನ್ನ ನೀಗಿಸಿತ್ತು. ಕೊನೆಯ ಓವರ್ನಲ್ಲಿ ದಕ್ಷಿಣ ಆಫ್ರಿಕಾ ಗೆಲುವಿಗೆ 16 ರನ್ಗಳು ಬೇಕಾಗಿತ್ತು. Hardik Pandya ಎಸೆದ ಮೊದಲ ಎಸೆತವನ್ನ David Miller ಸಿಕ್ಸರ್ನತ್ತ ಬಾರಿಸಿದ್ರು. ಬೌಂಡ್ರಿ ಲೈನ್ನಲ್ಲಿದ್ದ Suryakumar Yadav ಯಾರೂ ಊಹಿಸದ ರೀತಿಯಲ್ಲಿ ಸಾಹಸಮಯ ಅಮೋಘ ಕ್ಯಾಚ್ ಪಡ್ಕೊಂಡ್ರು. 21 ರನ್ ಗಳಿಸಿದ್ದ David Miller ವಿಕೆಟ್ ಕೈಚೆಲ್ಲಿದ್ರು. ಮಿಲ್ಲರ್ ಔಟ್ ಆಗ್ತಾ ಇದ್ದ ಹಾಗೆ ಭಾರತದ ಗೆಲುವು ಕೂಡ ಕನ್ಫರ್ಮ್ ಆಯಿತು. ಈ ಕ್ಯಾಚ್ನ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದ ದಕ್ಷಿಣ ಆಫ್ರಿಕಾದ ನೆಟ್ಟಿಗರು, ಅಂಪೈರ್ಗಳು ಈ ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸುವ ಅಗತ್ಯ ಇದೆ. ಸೂರ್ಯಕುಮಾರ್ ಅವರ ಕಾಲುಗಳು ಬೌಂಡ್ರಿ ಲೈನ್ನ ಕೆಳಭಾಗದ ಪಟ್ಟಿಗೆ ತಾಗಿರೋದು ಕಾಣಿಸ್ತಾ ಇದೆ. ಹೀಗಾಗಿ ಇದು ಔಟ್ ಅಲ್ಲ, ಸಿಕ್ಸ್ ಅಂತ ಆಕ್ರೋಶ ಹೊರಹಾಕಿದ್ರು. ಇದಾದ ಮೇಲೆ ಭಾರತದ ಬೌಲಿಂಗ್ ವೇಳೆ ಬೇಕಂತಾನೆ ಕುಶನ್ ಹಿಂದಕ್ಕೆ ದೂಡಲಾಗಿತ್ತು ಅನ್ನೋ ಆರೋಪ ಕೂಡ ಕೇಳಿಬಂದಿತ್ತು. ಒಂದ್ ವೇಳೆ ಕುಶನ್ ನಿಗದಿತ ಸ್ಥಳದಲ್ಲಿ ಇದ್ದಿದ್ರೆ ದಕ್ಷಿಣ ಆಫ್ರಿಕಾ ಗೆಲ್ತಾ ಇತ್ತು ಅಂತ ಅನೇಕರು ವಾದ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೀಗ ಒಂದು ಸ್ಪಷ್ಟನೆ ಸಿಕ್ಕಿದೆ. ಕ್ರಿಕೆಟ್ ಸಂಖ್ಯಾಶಾಸ್ತ್ರಜ್ಞ ರಜನೀಶ್ ಗುಪ್ತಾ ಅನ್ನೋರು Suryakumar Yadav ಕ್ಯಾಚ್ ವಿವಾದದ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಅಂದು ಮೈದಾನದ ಟಿವಿ ಕಾಮೆಂಟ್ರಿ ಬಾಕ್ಸ್ನಲ್ಲಿದ್ದೆ. ಬಿಳಿ ಲೈನ್ ಬೌಂಡ್ರಿ ಆಗಿರಲಿಲ್ಲ ಅಂತ ನಾನು ಹೇಳಬಲ್ಲೆ. ಯಾಕಂದ್ರೆ ಬೌಂಡ್ರಿ ರೋಪ್ ವೆಡ್ಜ್ ಆ ಬಿಳಿ ಗೆರೆ ಹಿಂದೆ ಇತ್ತು. ಪಂದ್ಯದ ಶುರುವಿನಿಂದ ಹಾಗೇ ಇತ್ತು. ಪಿಚ್ ಅನ್ನ ಚೇಂಜ್ ಮಾಡಿದಾಗ ಬೌಂಡರಿಗಳನ್ನ ಸರಿಹೊಂದಿಸಲಾಗುತ್ತೆ. ಹೀಗಾಗಿ ಇದರ ಬಗ್ಗೆ ಚರ್ಚೆ ನಡೆಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ಹೇಳಿದ್ದಾರೆ. ಯಾರು ಏನೇ ಸ್ಪಷ್ಟನೆ ಕೊಟ್ಟರೂ ಕೂಡ ಸೂರ್ಯಕುಮಾರ್ ಹಿಡಿದ ಕ್ಯಾಚ್ ವಿವಾದವನ್ನಂತೂ ಸೃಷ್ಟಿ ಮಾಡಿದೆ. ಹೀಗಾಗಿ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಅಭಿಮಾನಿಗಳು ಇದು ಮೋಸ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಈ ಚರ್ಚೆ ಟೀಕೆಗಳು ಮುಗಿಯೋ ಲಕ್ಷಣವಂತೂ ಕಾಣಿಸ್ತಾ ಇಲ್ಲ. ಇನ್ನು ಈ ವಿವಾದದ ಬಗ್ಗೆ ಸ್ವತಃ Suryakumar Yadav ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಚೆಂಡನ್ನ ಹಿಡಿಯುವಾಗ ತುಂಬಾ ಕೇರ್ಫುಲ್ ಆಗಿದ್ದೆ, ನನ್ನ ಪಾದ ಬೌಂಡ್ರಿ ಗೆರೆಗೆ ಮುಟ್ಟದಂತೆ ನೋಡ್ಕೊಳ್ತಾ ಇದ್ದೆ ಅನ್ನೋ ವಿಚಾರವನ್ನ ಹೇಳಿದ್ದಾರೆ. ನಮ್ಮ ಫೀಲ್ಡಿಂಗ್ ಕೋಚ್ ದಿಲೀಪ್ ಸರ್ ಅವರು ಸೂರ್ಯ, ವಿರಾಟ್ ಕೊಹ್ಲಿ, ಅಕ್ಷರ್ ಪಟೇಲ್ ಮತ್ತು ರವೀಂದ್ರ ಜಡೇಜಾ ಯಾವಾಗ್ಲೂ ಹಾಟ್ ಸ್ಪಾಟ್ ಪ್ರದೇಶಗಳಲ್ಲಿ ಫೀಲ್ಡಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಚೆಂಡು ಹೋಗೋ ಹೆಚ್ಚಿನ ಅವಕಾಶ ಇತ್ತು ಅಂತ Suryakumar Yadav ಹೇಳಿದ್ದಾರೆ. ಕ್ಯಾಚ್ ಹಿಡಿದಾಗ ನಾನು ಆ ರೋಪನ್ನ ಮುಟ್ಟಿಲ್ಲ ಅನ್ನೋದು ನನಗೆ ಗೊತ್ತಿತ್ತು. ನಾನು ಹುಷಾರಾಗಿ ಇದ್ದಿದ್ದ ಏಕೈಕ ವಿಷಯ ಅಂದ್ರೆ ಚೆಂಡನ್ನ ಹಿಂದಕ್ಕೆ ತಳ್ಳಿದಾಗ ನನ್ನ ಪಾದ ಬೌಂಡ್ರಿಯನ್ನ ಮುಟ್ಬಾರ್ದು ಅನ್ನೋದು, ಅದು ನನಗೆ ಗೊತ್ತಿತ್ತು ಅಂತ ಹೇಳಿದ್ದಾರೆ.